Friends, welcome to Tech Santhu Kannada YouTube channel. ಹಿಂದಿನ ವಿಡಿಯೋದಲ್ಲಿ ಬಸ್ ಪಾಸ್, ಅಂಗವಿಕಲರ ಬಸ್ ಪಾಸ್ ಯಾವ ರೀತಿ ರಿನ್ಯೂವಲ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಮೊದಲನೇ ಬಾರಿಗೆ ಯಾವ ರೀತಿ ಬಸ್ ಪಾಸ್ನ ಅಪ್ಲೈ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಬೇಕಾಗುವ ದಾಖಲಾತಿಗಳು Aadhaar card, ration card, photo, U D I D card ಮತ್ತು ಆಧಾರ್ ಲಿಂಕ್ ಇರೋ phone. Welcome to Tech Santhu Kannada YouTube channel. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ, ಸೇವಾ ಸಿಂಧು ಮೇಲೆ ಸೇವಾ ಸಿಂಧು ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ ಆಪ್ಷನ್ ಸೇವಾ ಸಿಂಧು ಒಂದು ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಫೋನ್ ನಂಬರ್ನ ಟೈಪ್ ಮಾಡಿ ಅಥವಾ ನ್ಯೂ ರಿಜಿಸ್ಟ್ರೇಷನ್ ಹೋಗೋಣ ಬನ್ನಿ. ರಿಜಿಸ್ಟರ್ ಆಗಿ ನಂತರ ಲಾಗಿನ್ ಆಗಿ ನಂತರ ಅರ್ಜಿ ಯಾವ ರೀತಿ ಹಾಕೋದಂತ ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ, ಕ್ಯಾಪ್ಚಾನ ಎಂಟ್ರಿ ಮಾಡಿ, ನೆಕ್ಸ್ಟ್ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿ. ಎರರ್ ಬಂತು, ಮತ್ತು ಇನ್ನೊಂದು ಸಲ ಟ್ರೈ ಮಾಡೋಣ. ಕ್ಯಾಪ್ಚಾನ ಎಂಟ್ರಿ ಮಾಡಿದ ತಕ್ಷಣ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ಲಿಂಕ್ ಇರೋ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಬಂದ ನಂತರ ಒ ಟಿ ಪಿನ ಎಂಟ್ರಿ ಮಾಡಿ ಕಂಟಿನ್ಯೂನ ಕೊಡಿ. ಕೊಟ್ಟ ತಕ್ಷಣ ಈ ರೀತಿ ಅಲೋ ಕ್ಲಿ ಅಲೋ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪಾಸ್ವರ್ಡ್ನ ಸೆಟ್ ಮಾಡಬೇಕು. ಮೊದಲಿಗೆ ನಿಮ್ಮ ಫೋನ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಪಾಸ್ವರ್ಡ್ನ ಸೆಟ್ ಮಾಡಿ. ಬಿಗ್ ಲೆಟ್ರು, ಸ್ಮಾಲ್ ಲೆಟ್ರು ಮತ್ತು ಲೆಟರ್ಸು ಮತ್ತು ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು. ಎಂಟ್ರಿ ಮಾಡಿದ ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ತಕ್ಷಣ ನೀವು ಎಂಟ್ರಿ ಮಾಡಿದಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಆ್ಯಕ್ಚುಲಾಗಿ ಮೊದಲನೇ ಬಾರಿ ಹೋಗಲ್ಲ, ಮತ್ತು ಮತ್ತೆ ರೀಸೆಂಡ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿದ ಕೂಡಲೇ ವ್ಯಾಲಿಡೇಟ್ ಬಟನ್ನ ಕ್ಲಿಕ್ ಮಾಡಿ ವ್ಯಾಲಿಡೇಟ್ ಮಾಡಿ.
ವ್ಯಾಲಿಡೇಟ್ ಮಾಡಿದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗುತ್ತೆ. ಈಗ ರಿಜಿಸ್ಟರ್ಡ್ ಆಗಿರೋ ಅದ್ರ ಮುಖಾಂತರ ಲಾಗಿನ್ ಆಗೋಣ ಬನ್ನಿ. ಮೊದಲಿಗೆ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಈಗ ರಿಜಿಸ್ಟರ್ ಆದ ಕೂಡಲೇ ನೀವು ಬೈ ಒ ಟಿ ಪಿ ಮುಖಾಂತರನಾದ್ರೂ ಲಾಗಿನ್ ಮಾಡ್ಬೋದು ಅಥವಾ ಪಾಸ್ವರ್ಡ್ ಹಾಕಿನೂ ಕೂಡ ಲಾಗಿನ್ ಮಾಡ್ಬೋದು. ಸೊ ನಾನು ಪಾಸ್ವರ್ಡ್ ಹಾಕಿನೇ ಲಾಗಿನ್ ಮಾಡ್ತಾಯಿದ್ದೀನಿ. ಫೋನ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಪಾಸ್ವರ್ಡ್ ಹಾಕ್ತಾಯಿದ್ದೀನಿ. ಪಾಸ್ವರ್ಡ್ ಇಲ್ಲ ಅಂದ್ರೂ ಒ ಟಿ ಪಿ ಜನ್ರೇಟ್ ಮಾಡ್ಕೊಂಡು ಕೂಡ ಲಾಗಿನ್ ಆಗ್ಬೋದು. ನಂತರ ಕ್ಯಾಪ್ಚನ್ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದ ಕೂಡಲೇ ವ್ಯೂ ಆಲ್ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸರ್ಚ್ ಬಾರಲ್ಲಿ K S R T C ಅಂತ ಟೈಪ್ ಮಾಡಿ. ಆ್ಯಕ್ಚುಲಾಗಿ K S R T C ಅಂತ ಟೈಪ್ ಮಾಡಿದಾಗ ಇಲ್ಲಿ bus pass renewal, new bus pass ಮತ್ತು blind bus pass, bus pass ಎಲ್ಲ ಇರುತ್ತೆ. ನಾನೀಗ bus pass new physically challenged ಅದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ವಿಕಲಚೇತನರ ರಿಯಾಯಿತಿ bus pass two thousand twenty five ಅಂತ. ಇದನ್ನು ಓಪನ್ ಮಾಡಿದ್ಮೇಲೆ ಅವರ ಹೆಸರು, ತಂದೆ ಹೆಸರು ಬರುತ್ತೆ. ಮೊದಲಿಗೆ ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ತೀನಿ, ಅಪ್ಲಿಕೆಂಟ್ ಡೇಟ್ ಆಫ್ ಬರ್ತು. ನಂತರ ಜೆಂಡರು, ನಂತರ ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ನಂತರ ಅವರ ಆಕ್ಯುಪೇಷನ್ ಏನು, ಇದು ಸ್ಟೂಡೆಂಟು, ಸೊ ಅದರಿಂದ ಸ್ಟೂಡೆಂಟ್ ಅಂತ ಟೈಪ್ ಮಾಡ್ತೀನಿ. ನಂತರ ಅವ್ರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಅಂಗವಿಕಲ ಸ್ವರೂಪ ಅಂದರೆ ಟೈಪ್ ಆಫ್ ಡಿಸಬಿಲಿಟಿ ಯಾವುದು, ಅವರು ಹ್ಯಾಂಡಿಕ್ಯಾಪು ಯಾವ ರೀತಿ ಅಂತ ಅಂತಂದರೆ ಇವರು ಬುದ್ಧಿಮಾಂದ್ಯ, ಅದರಿಂದ ನಾನು ಬುದ್ಧಿಮಾಂದ್ಯದಿಂದನೇ ಎಂಟ್ರಿ ಮಾಡ್ತಾಯಿದ್ದೀನಿ. ನಂತರ ಯಾವ ಕ್ಯಾಸ್ಟು, ಕ್ಯಾಸ್ಟ್ನ ಸೆಲೆಕ್ಟ್ ಮಾಡಿ. ಮತ್ತು U D I D card ಮೇಲೆ ಪರ್ಸೆಂಟೇಜ್ ಇರುತ್ತೆ, ಆ ಪರ್ಸೆಂಟೇಜ್ನೇ ಎಂಟ್ರಿ ಮಾಡಿ. ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಅವ್ರ ಡಿಸೆಬಿಲಿಟಿ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡಾಗಿ ಅವರು ಡಿಪಾರ್ಟ್ಮೆಂಟಿಂದ ಅಲಾಟ್ ಮಾಡಿರ್ತಾರೆ ಅಲಾಟ್ ಮಾಡಿರ್ತಾರೆ. ನಂತರ ಅವರ ಅಡ್ರೆಸ್ನ ಎಂಟ್ರಿ ಮಾಡಿ.
ಅಡ್ರೆಸ್ನ ಎಂಟ್ರಿ ಮಾಡಿದ ನಂತರ ಅದರಲ್ಲಿ ತುಂಬ ಆಪ್ಷನ್ ಇರುತ್ತೆ, ಎಂಪ್ಲಾಯಿ ಗೌರ್ಮೆಂಟು. ಸೊ ನಾನಿವಾಗ ಸೆಲೆಕ್ಟ್ ಮಾಡ್ತಾಯಿದ್ದೀನಿ not an employee of government organisation, ಸರ್ಕಾರಿ ನೌಕರರಲ್ಲ ಅಂತ ಸೆಲೆಕ್ಟ್ ಮಾಡಿ ನಂತರ U D I D card ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟ್ರಿ ಮಾಡಿದ ಕೂಡಲೇ ನೆಕ್ಸ್ಟು ಯಾವ ಡಿಪೋ ಅನ್ನೋದನ್ನು ಸೆಲೆಕ್ಟ್ ಮಾಡಿ ಬಸ್ ಪಾಸ್ ಕೊಡೋದು two thousand twenty five select ಆಗುತ್ತೆ. ಮತ್ತು I agree click ಮಾಡಿ ಕ್ಯಾಪ್ಚನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಬಸ್ ಪಾಸ್ ನಿಮ್ಗೆ ಎಲ್ಲಿ ಕೊಡ್ತಾರೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಅಲ್ಲೇ ಫೈನಾನ್ಷಿಯಲ್ ಇಯರ್ ಕೂಡ ಬಂದಿರುತ್ತೆ. ಸಬ್ಮಿಟ್ ಕೊಟ್ಟ ತಕ್ಷಣ ವೆಯ್ಟ್ ಮಾಡಿ. ಈ ರೀತಿ ಎಲ್ಲ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಕರೆಕ್ಟಾಗಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಟ್ಯಾಚ್ ಅಟ್ಯಾಚ್ ಅನೆಕ್ಷರಿ ಮೇಲೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನಾವೇನೇನು ಸ್ಕ್ಯಾನ್ ಮಾಡ್ಕೊಂಡಿರ್ತೀವಿ ಅಂದರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಯು ಡಿ ಐ ಡಿ ಕಾರ್ಡನ್ನ ಸೆಲೆಕ್ಟ್ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು ಮುಂಚೆನೇ. ಇಟ್ಕೊಂಡಂಥ ಡಾಕ್ಯುಮೆಂಟ್ಸ್ನ ಒನ್ ಬೈ ಒನ್ ಅಪ್ಲೋಡ್ ಮಾಡ್ಕೊಂಬರ್ಬೇಕು. ಅಪ್ಲೋಡ್ ಮಾಡಿದ ನಂತರ ಸೇವ್ ಅನೆಕ್ಷರಿನ ಕೊಡ್ತಾಯಿದ್ದೀನಿ. ಸೇವ್ ಅನೆಕ್ಷರಿನ ಕೊಟ್ಟ ನಂತರ ಸೇವ್ ಆಗ್ತಾಯಿದೆ. ಸೊ ಒಂದು ಸಲ ಡೀಟೇಲ್ನ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿ ಇದೆಯಾ ಅಂತ. Next sign in and submit ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಒ ಟಿ ಪಿನ ಜನ್ರೇಟ್ ಮಾಡಿ. ಬಂದಂಥ ಒ ಟಿ ಒ ಟಿ ಪಿನ ಎಂಟ್ರಿ ಮಾಡಿ ಸಬ್ಮಿಟ್ ಕ್ಲಿಕ್ ಮಾಡಿ. ಸಬ್ಮಿಟ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿ ಒಂದು ಪಿ ಡಿ ಎಫ್ ಜನ್ರೇಟ್ ಆಗುತ್ತೆ. ಸೊ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಎಕ್ಸ್ಪೋರ್ಟ್ ಪಿ ಡಿ ಎಫ್ ಕೊಡಿ. ಕೊಟ್ಟ ನಂತರ ಈ ಥರ ಪಿ ಡಿ ಎಫ್ ಜನ್ರೇಟ್ ಆಗುತ್ತೆ. ಸೊ ಅದನ್ನು ಪ್ರಿಂಟ್ ತಗೊಂಡು ಅದ್ರ ಜೊತೆ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ ನಿಮ್ಮ ಡಿಪೋ ಕೊಟ್ಟು ನೀವು ಬಸ್ ಪಾಸ್ನ ಕಲೆಕ್ಟ್ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಧನ್ಯವಾದ.